ಶಾರದಾ.
ಏನ್ರಿ, ಏನು ವಿಷಯ?
ಅಲ್ಲ ಶಾರದಾ, ನಿಮ್ಮ ಅವ್ವಾರು ಬಂದಿದ್ರು, ನಿಮ್ಮ ಅಪ್ಪಾರು ಬರಲಿಲ್ಲ. ನಾನು ಬರ್ತಾರಿಲ್ಲೋ ಅಂತ ಅನ್ಕೊಂಡಿನಿ, ಬಂದರು ಪಾಪ. ಮನ್ ಕೊಡು ಎಳ್ಯಕ್ಕೆ ಬಂದರು ಅಲ್ಲೇ, ಸ್ಮಶಾನಕ್ಕೆ ಬಂದ್ರು ಅಲ್ಲೇ, ರುದ್ರಭೂಮಿಗೆ ಅಲ್ಲೇ ಬಂದು ಎಲ್ಲ ಇದನ್ನು ಮಾಡ್ತು ಆತು, ಎಲ್ಲ ಮುಗೀತು, ಎಲ್ಲ ಇದನ್ನು ಆತು. ಇನ್ನು 11 ದಿನಕ್ಕೆ ದಿನ ಇಟ್ಕೊಂಡಾರ, ಅವಾಗ ಹೋಗ್ಬೇಕು.
ಬರ್ರಿ ಕೊಂಡ್ರಿ.
ಇಲ್ಲ ಶಾರದಾ, ಎಲ್ಲ ಆತು, ಎಲ್ಲ ಧೂಳ ಪಳ ಅದನ್ನೆಲ್ಲ ಇದನ್ನು ಮಾಡ್ಕೊಂಡು ಮನೆಯೆಲ್ಲ ಸ್ವಚ್ಛ ಮಾಡ್ಕೊಂಡಿದನ. ಸ್ವಚ್ಛ ಮಾಡ್ಕೊಂಡೇನಂದ್ರೆ 2 ದಿನ ಬಿಟ್ಟು ಹೋಗಿನಲ್ಲ, ಎಲ್ಲ ಒಂಥರ ಆಗಿತ್ತದು. ಇದು ತಾಟ್ ಮಾಡೋರು ಎಲ್ಲ ಉಗುಳಿ ಬಿಟ್ಟಾರ ಕ್ಯಾಕರ್ಸಿ. ಮತ್ತು ದಿನಾನು ಚಲೋ ಐತಂತ. ಹಂಗೆ ಈಗೇನು ನಮ್ಮ ಮನ್ಯಾಗ ಎಲ್ಲ ಸೂತ್ಕದ ಮನೆ ಐತಿ, ನನಗೂ ಇಲ್ಲಿ ಇರೋಕೆ ಆಗವತ್ತು. ಯಾಕಂದ್ರೆ ಬೀಗರ ಮನ್ಯಾಗ ಎಷ್ಟು ದಿನ ಅಂತ ಇರೋದು. ಅದಕ್ಕಾಗಿ ಸುಮ್ಮನೆ ಊರಿಗೆ ಹೋಗಿಬಿಡೋಣ, ಮನೆಗೆ ಹೋಗಿಬಿಡೋಣ ಅನ್ನತ್ತೇನೆ ನಾನು. ಏನಂತೀಯ ನೀನು? ಅಂದ್ರೆ ನಮ್ಮ ಮನ್ಯಾಗ ನಾವು ಉಳಿದ್ಬಿಟ್ಟು ಅಂದ್ರೆ ಯಾವುದು ನಿಗ್ರು ಇರೋದಿಲ್ಲಲ್ಲ, ಅದಕ್ಕೆ ಹೇಳಾಕತ್ತ. ನನಗೂ ಅದು ಮುಂದೆ ದುಡ್ಯಾಕು ಹಾಕು ಚಲೋ ಆಕೈತಿ. ಏನಂತಿ? ಎಷ್ಟು ದಿನ ಅಂತ ತವ್ರ ಮನ್ಯಾಗ ಇರೋದು? ನಿನಗೂ ಇಲ್ಲಿದೆಲ್ಲ ಮರೆತು ನೆನಪು ಮರಿತೀಯ, ಇಲ್ಲ ಅಂದ್ರೆ ಇಲ್ಲೇ ಖುಷಿ ನೆನಪು ಮಾಡ್ಕೊತ ಇಲ್ಲೇ ಇರ್ತಿ. ಅದಕ್ಕೆ ಹೇಳತ್ತೀನಿ.
ಆತ್ರಿ, ನಾನು ಅಷ್ಟೇ ಮಾಡ್ಬೇಕನ್ನತೇನೆ. ಅವನ ಮುಂದೆ ಅಂದೇನಿ, ಹೊಸ ಜಾಗ ಆದಂಗೆ ಆಕೈತಿ, ನನಗೂ ಜಾಗ ಬದ್ಲಾಕತ್ರಿ. ಮತ್ತು ಯಾವ ನಾನು ಅಲ್ಲೇ ಹೊಕ್ಕೇನ್ ಬೇ ಮನೆಗೆ. ಈಗ ಮತ್ತು ನಮ್ಮ ಮಾವಾಗೂ ಹಿಂಗೆ ಆರಾಮಿಲ್ಲ ಅಂತ ಅಂದಿದ್ದಿ, ಆದ್ರೆ ನೋಡಿ ಪಾಪ ಮಾವ ಹಿಂಗಾಯ್ತಲ್ಲ. ಏನಾತ್ರಿ ಮಾವಾಗ ಒಮ್ಗಿಲೆ? ಬರೀ ಆರಾಮ್ ಕುರ್ಚಿ ಮೇಲೆ ಕುಂತು ಮಾತು ಹೇಳ್ತಿದ್ರು, ನೋಡಿ ಹಿಂಗಾತು. ಈಗ ಮನ್ಯಾಗ ಹತ್ತಿ ಒಬ್ರ, ಮತ್ತು ಮುಂದೆ ಹೆಂಗ್ರಿ?
ಏನು ನನಗೂ ತಿಳಿವಾತು, ಒಬ್ಬಾಕೆ ಅದಾಳ, ನೋಡೋಣ ಸಂತಿ ಕೊಟ್ಕೊಂತ ಹೋಗೋಣ, ಮತ್ತೇನು ಮಾಡೋಣ? ಹಾಂ.
ಸರಿ ಆತ್ರಿ, ಅವ್ರಿಗೂ ತಿಂಗಳಿಗೆ ಇಷ್ಟಂತ ರೊಕ್ಕ ಕೊಟ್ಬಿಡುನ್ರಿ. ಅವ್ರದ್ದು ಪಗಾರ ಬರ್ತೈತಿ, ಎಲ್ಲ ಆಕತಿ. ತಿಂಗಳಿಗೆ ಇಷ್ಟಂತ ರೊಕ್ಕ ಕೊಡೋನು, ಅದ ಮನ್ಯಾಗ ಅವ್ರು ಇರ್ಲಿ, ನೋಡಾಕ್ ಬರ್ತೈತಲ್ಲ ಅವ್ರ ಮುಂದೆ. ಮತ್ತೆ ಈಗ ಆ ಮನೆ ಅಂತೂ ಎಲ್ಲ ಶಾಂತಾಗ ಕಲಾವತಿಗೆ ಬರೆದು ಬಿಟ್ಟಾರು, ನಿಮ್ಗಂತೂ ಇಲ್ಲ ಅಲ್ಲ?
ಏನೋ ಇನ್ನೂ ಪಂಚಾಯತ್ ತೆಗಿಸಿ ನೋಡಿದಾಗ ಗೊತ್ತಾಕತಿ ಏನು ಮಾಡ್ಯಾನ ನಮ್ಮಪ್ಪ ಹಕ್ಕಿಕತ್ತಂತ. ನನಗೇನೋ ಅವ್ರ ಹೆಸ್ರಲ್ಲೇ ಬರ್ದಾನಂತ ಅನ್ಸಾತತಿ. ಇರ್ವಾತ್, ನನಗೆ ನಮ್ಮ ಮಾವ ಕೊಟ್ನಲ್ಲ ಅಷ್ಟು ಸಾಕು, ನಮ್ಮ ಜೀವನಕ್ಕೆ ಆಕತ್ತಲ್ಲ. ಹಾಂ ಶಾರದಾ.
ಹಾಂ ರೀ, ಇನ್ನೊಬ್ರದ್ದು ಯಾಕೆ ಆಸೆ ಪಡೋಣ? ನಿಮ್ಮ ತಂದೆದಿದ್ದರೆ ಕೇಳಕ್ಕೆ ನಮಗೂ ಒಂದು ಹಕ್ಕು ಇರ್ತಿತ್ತ? ನಿಮ್ಮ ತಂದೆದು ಅಲ್ಲಲ್ಲ ಅದು, ಅದು ಅವ್ರದ್ದು. ಅವ್ರದ್ದು ಕೇಳಕ್ಕೆ ನಿಮಗೆ ಹಕ್ಕು ಇರೋದಿಲ್ಲ. ಯಾಕೆ ಬೇಕಾಗೈತಿ? ನಮ್ದು ಐತಲ್ಲ, ನಮ್ಮಪ್ಪ ಕೊಟ್ಟಾರ, ಅದ್ರಾಗ ಇದ್ದು ಜೀವನ ಮಾಡ್ಕೊಂತ ಹೋಗೋಣ್ರಿ. ಆಮೇಲೆ ಬೇಕಾದ್ರೆ ನೋಡಕ್ ಬರ್ತೈತಿ, ದುಡ್ದು ಮಾಡಿ ಏನಾರ ಒಂದು ಹೊಟ್ಟು ಹೊಲ ಫಲ ತಗೊಳಕ್ ಬರ್ತೈತಿ ಅಲ್ರಿ?
ಹ್ಞೂ ಆಯಿತು, ಹಂಗಾರ ಹೋಗ್ಬಿಡು. ನಾನು ಅದನ್ನು ದೇವ್ರ ಮನೆ ಮಾಡಿದನ್ನ, ದೇವ್ರ ಮನೆ ಮಾಡಿ ಎಲ್ಲ ದೇವರಪ್ಪ ಅವ್ರ ಅವು ಇವು ಎಲ್ಲ ತಂದಿಟ್ನಿ. ಒಂದು ಕುರ್ಚಿ ಇಟ್ಟೇನಿ, ಒಂದು ಚಾಪಿ, ಒಂದು ತೆಲ್ಬುಂಗು, ಮತ್ತು ಮನೆ ಎಲ್ಲ ಇದನ್ನು ಮಾಡಿಕೊಂಡು ಮಾವನೂ ಮಂದಿರು ಎಲ್ಲ ಮಾಡಿರು. ಹಂಗೆ ಏನಾರ ಒಂದು ಇಲ್ಲ ಅಂದರೆ ಎಲ್ಲ ಇಷ್ಟು ಮಾಡಿಟ್ಟೇನಿ. ಬಾ, ಬಂದು ನೋಡಿ ಬರ್ಬಾ, ಹಂಗೆ ಹಿಂಬಾಲಿ ಹೋಗುನ್ ಬಾ.
ನಡೀರಿ, ನಂಗೂ ಕುಂತ್ ಕುಂತ್ ಬ್ಯಾಸರ ಆಗತೈತಿ, ಬರ್ತಾನೆ ನಡೀರಿ. ಅಯ್ಯಮ್ಮ.
ಅಯ್ಯೋ ಶಾರದಾ, ನಿಧಾನಕ್ಕ.
ನಿಮ್ಮನ್ನ ಹೆಂಗಂತ ಅರ್ಥ ಮಾಡ್ಕೊಳಕ ನನಗೊಂದೀಟು ಗೊತ್ತಾಗ್ವತ್ರಿ. ಅದು ಏನಂತಾನೂ ನಂಗೆ ತಿಳಿವತ್ತು. ಒಂದ್ 2 ದಿನ ನನ್ನ ಜೊತೆ ಚಲೋ ಮಾತಾಡ್ತೀರಾ, ಮತ್ತೆ 2 ದಿನ ಆಗನ ಅದೇನೋ ಕೆಟ್ಟ ಬುದ್ಧಿ ತೋರ್ಸಕ್ ಸ್ಟಾರ್ಟ್ ಮಾಡ್ತೀರಾ. ಏನು ಚಲೋ ಇರ್ತೀರಂತಾನೂ ಗೊತ್ತಾಗ್ವತ್ತು, ಏನ ಹಿಂಗಿರ್ತೀರಂತಾನೂ ಗೊತ್ತಾಗ್ವತ್ತು. ನೀವು ಯಾವಾಗ ಹೆಂಗಿರ್ತೀರಂತ ನನಗಿಷ್ಟು ವರ್ಷ ಆತು ನಿಮ್ಮ ಜೋಡಿ ಅರ್ಥ ಮಾಡ್ಕೊಳಕ ಆಗ್ವತ್ರಿ. ಯಾಕ್ರಿ ನೀವು ಹಿಂಗ?
ಶಾರದಾ, ನನಗೆ ಇಲ್ಲಿ ಬನ್ನಿ ಅಂದ್ರೆ ನೀನು ಭಾಳ ಪ್ರೀತಿಸ್ಬೇಕು ಅನಿಸ್ತತಿ. ನಮ್ಮ ಮನೆಗೆ ಹೋದ್ನಿ ಅಂದ್ರೆ ನೀನು ದ್ವೇಷ ಮಾಡಬೇಕು ಅಂತ ಅನಿಸ್ತತಿ. ಯಾಕೆ ಹಂಗೆ ಅನಿಸ್ತತಿ ನನಗೆ ಗೊತ್ತಾಗೋತು ಶಾರದಾ. ನಮ್ಮ ಮನೆಗೆ ಹೋದ್ರೆ ಸಾಕು, ನೀನು ನೋಡಿದ್ರೆ ನನಗೆ ಹಲ್ಲು ಕಡಿಯೋಂಗೆ ಆಕ್ಕೈತಿ. ಯಾಕೆ ಹಂಗೆ ಆಕ್ಕಿರ್ಬೇಕು? ನೀನು ನೋಡ್ರೆ ನಂಗೆ ಹೊಡಿಬೇಕು ಅನಿಸ್ತೈತಿ. ಅಲ್ಲಿ ನಮ್ಮ ಅವ್ವನ ಮಾತು ಅಷ್ಟೇ ಕೇಳಬೇಕು ಅನಿಸ್ತತಿ. ಇಲ್ಲಿ ಬಂದ್ರೆ ನೀನು ನೋಡಿದ್ರೆ ನಂಗೆ ಪ್ರೀತಿ ಬರ್ತೈತಿ, ನಿನ್ನ ಜೊತೆನೇ ಮಾತಾಡಬೇಕು, ನಿನ್ನ ಜೊತೆನೇ ಕುಂದಿರ್ಬೇಕು ಅನಿಸ್ತೈತಿ. ಆಮೇಲೆ ಇಲ್ಲಿ ಬಂದಾಗಷ್ಟೇ ಹಿಂಗೆ ಮಾಡ್ತಾನೇನೋ ಅಂತಾಳಂತೇಳಿ ನಾನು ದೂರನೇ ಇರ್ತೀನಿ. ಆದ್ರೂ ನಿನ್ನ ಮೇಲೆ ನಂಗೆ ಭಾಳ ಪ್ರೀತಿ ಐತಿ ಶಾರದಾ. ನಿನ್ನನ್ನು ಬಿಟ್ಟು ನಂಗೆ ಬೇರೆ ಯಾರನ್ನೂ ಊಹಿಸ್ಕೊಳಕ್ಕೂ ಆಗಲ್ಲ, ಬೇರೆ ಯಾರನ್ನೂ ಮದುವೆ ಆಗೋಕ್ಕೂ ಆಗಲ್ಲ. ಯಾಕೆ ಅಲ್ಲಿ ಹೋದ್ರೆ ನಂಗೆ ಹಂಗೆ ಆಕಿರ್ಬೇಕು? ಯಾಕೆ ನನಗೇನಾಗಿರ್ಬೋದು ಶಾರದಾ?
ನನಗೇನು ಗೊತ್ತು ರೀ, ಎಲ್ಲ ತಾಯಿ ಎಲ್ಲಮ್ಮನ ಮಹಿಮೆ. ಆ ಎಲ್ಲಮ್ಮನೇ ಕಾಪಾಡಬೇಕು ನಮ್ಮನ್ನ ಅಲ್ವಾ? ನಮ್ಮ ಮಗನಂತೂ ಹೋಯ್ತು. ಅಮ್ಮ ಜೋಗಮ್ಮ ಬಂದೇ ಇಲ್ಲ ರೀ, ಅವರು ಅಲ್ಲೇ ಉಳಿದು ಬಿಟ್ಟಿದ್ದಾರೇನೋ ಎಲ್ಲಮ್ಮ ಗುಡದಲ್ಲಿ. ನೋಡಬೇಕು, ಅವ್ರು ಬಂದ್ರೆ ಏನು ಅನ್ನೋದು ಕೇಳೋಣ, ನಿಮ್ಗೆ ಯಾಕೆ ಹಂಗೆ ಆಗತ್ತಿತ್ತು ಅಂತ. ಅಲ್ಲ ರೀ?
ಹ್ಞೂ ಬಾ, ಇಬ್ಬರು ಹೋಗೋಣವಾ.
ನಡೀರಿ, ನಾನು ಅವನಿಗೊಂದು ಮಾತು ಹೇಳಿ ಬರ್ತೇನೆ, ನೀವು ಮುಂದೆ ನಡೀರಿ.
ಹಾಂ ಶಾರದಾ, ನಿಧಾನಕ್ಕೆ ಬಾ. ಈಗ ಹಸಿ ಬಾ ಅಂತಿ, ನಿನ್ನ ಕರ್ಕೊಂಡು ಅಡ್ಡಾಡೋದು ನನಗೂ ಬೇಸರ.
ಹ್ಞೂ ರೀ. ಯಾಕೆ ಹಿಂಗೆ ನಮ್ಮ ಮನೆಯವ್ರು ಬದಲಾಗಿರ್ಬೇಕು? ಅಲ್ಲ, ನಮ್ಮ ಅತ್ತೆ ಏನಾದರೂ ಇವ್ರ ಮೇಲೆ ಮಾಟ ಮಂತ್ರ ಮಾಡಿಸಿಟ್ಬಿಟ್ಟಿದಾಳ. ನನ್ನ ಮಗ ನನ್ನ ಮಾತೇ ಕೇಳಬೇಕು, ನನ್ನ ಮಾತು ಬಿಟ್ಟು ಬೇರೆಯವ್ರ ಮಾತು ಕೇಳಬಾರ್ದು ಅನ್ನೋದು ಇದು ಹಿಂಗೆ ಆಗೈತಿ. ಅದಕ್ಕೆ ಈಗೆಲ್ಲ ಇದೇ ನಡೀತಾ ಇರೋದು. ಗಂಡ ನಾನು ಹೇಳ್ದಂಗೆ ಕೇಳಿ, ನಾನು ಹೇಳ್ದಂಗೆ ಮಾಡಲಿ ಅನ್ನೋದು ಈಗ ಭಾಳ ಆಗ್ಬಿಟ್ಟೈತಿ. ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ರೆ? ಎಲ್ಲರೂ ಚೆನ್ನಾಗಿದ್ರೆ ಅಂತ ಅನ್ಕೊಂಡೇನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ, ತಾಯಿಲು ತಬ್ಲಿನೂ ಸಪೋರ್ಟ್ ಮಾಡಿ. ಖಾನಾಪುರ್ UK cartoon channel ಅಂತೇಳಿ ಆಯ್ತು ನಂದು. ಅದರ ಲಿಂಕ್ನ ಮಾತ್ರ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ಲಿಂಕ್ನ ಕೊಟ್ಟಿರ್ತೀನಿ, ಹೋಗಿ ಕ್ಲಿಕ್ ಮಾಡಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದರೊಳಗೆ 2,000-2,500 ಜನ ನೋಡ್ತಾ ಇದ್ದೀರಾ, ಆ ಸಬ್ಸ್ಕ್ರೈಬರ್ ಮಾತ್ರ 400 ಜನ ಇದ್ದೀರಾ. ಪ್ಲೀಸ್ ಅದಕ್ಕೂ ಸಪೋರ್ಟ್ ಮಾಡಿ, ಯಾಕಂದ್ರೆ ಅದರಿಂದನೇ ನಾನು ಬೆಳೆದಿರೋದು. ಅದೇ ಈಗ ಡೌನ್ ಆಗ್ತಾ ಇದೆ, ಅದಕ್ಕೆ ಬೇಜಾರಾಗ್ತಾ ಇದೆ. ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಈಗ ಶಾರದಾ ಅವರ ಒಂದು ಮನೆ ಕಟ್ಟಿಸಿರ್ತಾಳ, ಹಂಗ ಸಾದಾ ಮನೆ, ಒಂದು ಮಣ್ಣು ಹೆಂಡಿದು ಮನೆ ಕಟ್ಟಿಸಿರ್ತಾರ. ಆ ಮನೆಗೆ ಹೊಂಟಾರಿ, ನೋಡೋಣ ಬನ್ನಿ. ರೀ ರೀ
ಬಂದು ಬಾ, ಬ್ಯಾರ್ದಾರ ಮನೆಗತೆ ರೀ ರೀ ಅಂತ ಅಲ್ಲೇ ನಿಂತು ಕರೆಯತ್ತಿಲ್ಲ, ಯಾಕೆ ಒಳಗೆ ಬರೋಕ್ಕಾಗಲ್ಲ?
ನೋಡ್ರಿ, ಅಲ್ಲಾರ ಎಷ್ಟು ಚಲೋ ತಮಗೆ ಮಾತಾಡಿ ಕರ್ಕೊಂಬಂದ್ರಿ, ಈಗ ಅಲ್ಲಿಂದ ಇಲ್ಲಿಗೆ ಬಂದಿದ್ದೀನಿ ಮತ್ತೆ ಹಿಂಗೆ ಮಾತಾಡ್ತೀರಾ?
ಮತ್ತು ಮಂದಿ ಮನೆಗತೆ ರೀ ರೀ ಅನ್ನತಿಯಲ್ಲ, ನಿಮ್ಮ ಮನೆಗೆ ನೀ ಬರೋದು ಬಿಟ್ಟ ನೋಡ ಹೆಂಗೆ ಸೆಟ್ ಮಾಡಿದೇನೆ ನನ್ನ ಮಹಾರಾಣಿ ಮನೆಗೆ ಬರತ್ತಾಳ ಅಂತೇಳಿ.
ದೇವ್ರ ಮನೆ ಭಾಳ ಚಂದ ಆಗೈತ್ರಿ. ಪೂಜೆಗೆಲ್ಲ ರೆಡಿ ಮಾಡಿದಾರಲ್ರಿ, ಅಪ್ಪಾರ್ ಮಾಡಿರನ್ರಿ? ಈ ಚಾಪಿ ಈಗ ಯಾಕೆ ಹಸಿರಿ? ಅಲ್ಲ
ಚಾಪಲ್ಲೇ ನನ್ನ ಮಹಾರಾಣಿ ಅದ, ಚಾಪಿಗತೆ ನಾನು ಅದನ್ನ ಒಂದು ಕಲ್ ತಂದು ಹಾಕ್ಬಿಟ್ಟೇನಿ. ಇನ್ನು ಫಿಕ್ಸ್ ಅಲ್ಲೇ ಅದ. ಅವು ದಿಂಬಲ್ಲ ಒಂದೆರಡು ಹೆಂಡಿ ಇಟ್ಟು ಅದನ್ನ ಮಾಡಿ ಆ ರೀತಿ ಕೂತನಿ ಅರ್ಬಿಗತೆ ನಾನು ಹೊಲದು ಇದನ್ನ ಮಾಡಿಬಿಟ್ಟೇನೆ ಅದನ್ನು. ಅದು ಫಿಕ್ಸ್ ಅಲ್ಲೇ ಇರ್ತೈತಿ. ಅದೊಂದು ಕುರ್ಚಿ, ಯಾರಾರ ಮನೆಗೆ ಬಂದ್ರೆ ಮಾಡ್ರ ಅಂತೇಳಿ ನಿಮ್ಮಪ್ಪ ತಂದಿಟ್ಟ ನಿಮ್ಮ ಮನ್ಯಾಗಿನ ಕುರ್ಚಿ ಚಂದ ಐತಲ್ಲ. ಹಾಂ, ಅಷ್ಟು ಆಗೈತೆ ನೋಡು. ಆಮೇಲೆ ಇದಿಷ್ಟು ಎಲ್ಲ ಚಂದ ಆಗೈತಲ್ಲ.
ಹ್ಞೂ ರೀ, ಎಲ್ಲ ಮಸ್ತ್ ಆಗೈತಿ, ಅಷ್ಟ ಚಲೋ ಆಗೈತಿ ತಗೋರಿ ಮನಿ.
ನಮಗ ಸಾಕ್ರಿ ಇಷ್ಟ. ಅಡ್ಗೆ ಕ್ವಾನ್ರಿ?
ಅಡ್ಗೆ ಕಾನಿ ಸಾಣದೈತೆ, ಇನ್ನು ಅದನ್ನಟ್ ಮಾಡಾಕತ್ತಾರ ಬಡಿಯತ್ತಾರು. ಇದಷ್ಟು ಮುಗೀತು, ಅದಟ ನಾಳೆ ಇದನ್ನ ಮಾಡಿಬಿಡೋಣ ಅದನ್ನು. ಏನು ನಾಳೆ ಅದಟ್ಟು ಆತಂದ್ರೆ ಹಾಲು ಖುಷಿ ಬಿಟ್ರಾತ. ಇದಿಷ್ಟ ನೋಡಿ, ಈಗ ಇದೊಂದು ಹಾಲು ಕುಂದ್ರಾಕ ಹಾಲ್ಗತೆ ಪಡ್ಸಾಲಿ ಮಾಡೇನಿ, ಅದೊಂದು ಅಡ್ಗೆ ಮನೆ, ಅಡ್ಗೆ ಕ್ವಾನಿ ಎರಡಾದು ಸಾಕಲ್ಲ ನಮ್ಗೆ ಇಷ್ಟು. ಮತ್ತು ಇನ್ನೆಷ್ಟು ಬೇಕು? ದೊಡ್ಡದು ಮಾಡ್ಕೊಂತ ಕುಂತ್ರೆ ನಿನಗೂ ಹಸುನ್ ಮಾಡೋಕ್ಕೂ ನಿಗ್ರ, ನನಗೂ ಕಟ್ಟಾಕು ನಿಗ್ರ. ಅದಕ್ಕೆ ಇಷ್ಟು ಮಾಡಿದೇನಿ. ಚಲೋ ಆಗೈತಲ್ಲೋ?
ಚಲೋ ಆಗೈತ್ರಿ. ತಾಟ್ ಪಾಟ್ ಎಲ್ಲ ಗಟ್ಟಿಮುಟ್ಟು ಮಾಡ್ಯಾರ ತಗೋರಿ. ಮಸ್ತ್ ಆತ್ ಬಿಡ್ರಿ ಮನಿ. ಇಷ್ಟ ನಮಗೆ ಭಾಳ ಚಂದ ಆತು, ಬರಬ್ಬರ್ ಆಗೈತಿ ಮನಿ ಇದು. ಒಂದ್ ಇಷ್ಟ ಬಂದಾರ ನಿಂದ್ರಾರ ಕುಂದ್ರಾಕನು ಒಟ್ಟ ಬೇಸೆ ದೊಡ್ಡದೈತಿ, ಚಲೋ ಆತು. ಎಲ್ಲ ಕಡೆ ಚಂದ ಆಗೈತಿ ತಗೋರಿ.
ಇವೆಲ್ಲ ಚಟ್ನಿ ನಿಮ್ಮಪ್ಪನ ತಂದ, ನಾ ಏನು ತರಲಿಲ್ಲ. ಎಲ್ಲ ಏನೇನು ಬೇಕಲ್ಲ ಮನೆಗೆ ಎಲ್ಲ ನಿಮ್ಮಪ್ಪ ತೊಗೊಂಬಂದು ನನ್ನ ಮಗಳಿಗೆ ಬೇಕಂತ ಎಲ್ಲ ಜೋಡ್ಸಾತಾನ ಒಂದೊಂದು ಒಂದೊಂದು. ಹಾಂ, ನಾಳೆ ಓಪ್ನಿಂಗ ಮಾಡಿರಾತಂತೆ, ಹಂಗೆ ಮನ್ಯಾಗ ಬಾ ಹಾಲು ಕುಶ್ಬಿಡು ಅಂತ ಹೇಳ ನಿಮ್ಮಪ್ಪ. ಅದಕ್ಕೆ ದೇವ್ರಿಗೆ ಎಲ್ಲ ಹೂ ಪಾವು ತಂದು ನಿಮ್ಮಪ್ಪನ ಮಾಡ್ಯಾನು. ಇಷ್ಟ ಆಗೈತಿ. ಇದಕ್ಕೆ ಅದೇನೋ ಸಿಗ್ತದಂತ ಅಂಥ ಕಲರ್ದ ಇದನ್ನು ತೊಗೊಂಬಂದು ಕುಣ್ಸ್ಯಾನು ನಿಮ್ಮಪ್ಪ. ಕುಂಡ್ರಸ್ ನನ್ನ ಮಗಳಿಗೆ ಸಾರ್ಸೋದು ಬ್ಯಾಡ ಅಂತೇಳಿ ಹಿಂಗೆ ಮಾಡಿದ್ದು ನಿಮ್ಮಪ್ಪ ಇದನ್ನು. ಅಟ್ಟ ನಾನೇ ಇರ್ವಾತ್ ಬಿಡು ಅಂಥೇಳಿ ಸುಮ್ಮನಾದ್ನಿ. ಅಡ್ಗೆ ಮನೆ ಮಾತ್ರ ಸಾರ್ಸೋದೈತಿ.
ಇರ್ಲಿ ತಗೋರಿ, ನಮಗೆ ಸಾರ್ಸೋದೇ ಬೇಕು. ನಾವು ತಟಕ್ ಪಟಕ್ ನೀರು ಬ್ಯಾರೆ ಚೆಲ್ಲಾರು, ನಮ್ಗೆ ಸಾರ್ಸೋದೇ ಇರ್ಲಿ. ಏನ ಮತ್ತು ಇವ್ರಿಗೆ ಶಾಂತಾಗ ಮತ್ತು ಕಲಾವತಿಗೆ ಅದು ಬರಾಕೆ ಹೇಳ್ತಾರನ?
ಇಲ್ಲ, ಮನ್ಯಾಗ ಎಲ್ಲಿ ಸೂತ್ಕದ ಮನೆ ಐತಿ. ನಾ ಈಗ ಹೇಳಿನಿ ಅಂದ್ರೆ ಅಲ್ಲಿ ಮನ್ಯಾಗ ಇಷ್ಟು ತರಾಸ್ ಇಟ್ಕೊಂಡು ನೀವು ವಯ್ಯಾರ ಮಾಡತಾನಂತ ನಮ್ಮವ್ವ ಒದರ್ತಾಳೆ. ಯಾರಿಗೂ ಏನು ಹೇಳೋದ ಬೇಡ. ಸುಮ್ಮ ನಾವು ಬಂದು ನಿಮ್ಮಪ್ಪ ನಿಮ್ಮವನ್ನ ಕರ್ಕೊಂಬಂದು ಆರಾಮಾಟ ಹಾಲು ಖುಷಿ ಉಳಿದು ಬಿಡೋನು. ಏನಂತಿ?
ಆತ್ರಿ, ಚಲೋ ಆತ್ ಬಿಡ್ರಿ, ನನಗೂ ಭಾಳ ಇಷ್ಟ ಆತು.
ನನ್ನ ಮಗ ಹೋಗಿದ್ದಕ್ಕೆ ನಿಂಗೆ ಭಾಳ ಬೇಜಾರಾಗೈತಲ್ಲ? ಹ್ಞೂ ಶಾರದಾ?
9 ತಿಂಗಳು ಹೊಟ್ಟೆಲಿ ಇಟ್ಕೊಂಡು ಕರುಳು ಬಳ್ಳಿ ನನ್ನ ಹೊಟ್ಟೆಲಿತ್ತು ನನ್ನ ಕೂಸು. ಆಮೇಲೆ ಅದನ್ನು ಹೊರಗೆ ಬಂದಾಗ ಎಷ್ಟು ಪ್ರೀತಿಯಿಂದ ಅದನ್ನು ಆರೈಕೆ ಮಾಡಿದ್ನಿ ಗೊತ್ತೈತನರಿ. ಆದ್ರೆ ಈಗ ಅದು ನಮ್ಮಂತೆಲ್ಲಿ ಇಲ್ಲ ಅನ್ನೋದು ನನಗೆ ಭಾಳ ತರಾಸ್ರಿ, ನನಗೆ ಭಾಳ ತರಾಸಾಗತ್ತೈತಿ. ನನ್ನ ಕೂಸು ನೋಡ್ಲಿಲ್ಲ ಅನ್ನೋ ಚಿಂತೆ ನನಗೆ.
ಏನು ಚಿಂತೆ ಮಾಡಬೇಡ. ಅದ ಚಿಂತೆ ಹಾಕೊಂತ್ರ ಹಿಂಗೆ ಕೊರಿಕೊಂತ ಹೋಗೋದಾಕತಿ. ಮುಂದೆ ನಿಮ್ಮ ಮುಂದಿಂದೆಲ್ಲ ನೋಡಬೇಕಲ್ಲ. ಹೋಗೋದು ಹೋಯ್ತು, ಆಗೋದಾಯ್ತು. ದೇವರು ಕೊಡೋದಿದ್ರೆ ಕೊಟ್ಟೆ ಕೊಡ್ತಾನೆ. ಅವನ ಆಯಸ್ಸು ಅಷ್ಟ ಬರ್ದಿದ್ದ ಅಂತ ಅನಿಸ್ತತಿ, ಅಷ್ಟ ಆತು. ಎಷ್ಟಂತ ಚಿಂತೆ ಮಾಡ್ಕೊಂಡೋಕ್ಕಿ, ಎಲ್ಲ ಮರೆತು ಬಿಡು. ಏನು?
ನೀವಿಷ್ಟು ನಂಗೆ ಪ್ರೀತಿಯಿಂದ ಧೈರ್ಯ ತುಂಬಿರಷ್ಟ ಸಾಕ್ರಿ. ನಾನು ಒಂದು ತಿಂಗಳದಾಗೆಲ್ಲ ಮರಿತೀನಿ. ಆದ್ರೂ ಕರುಳು ಬಳ್ಳಿನ ನಾವು ಸಾಯೋವರೆಗೂ ಮರೆಯೋಕ್ಕಾಗಲ್ಲ. ಈ ನೆನಪು ಮಾತ್ರ ಹಿಂಗೆ ಇದ್ದೇ ಇರ್ತೈತಿ. ಒಂದು ತಾಯಿಗಾಗೋ ನೋವು ಒಂದು ತಂದೆಗಾಗಲ್ಲ ರೀ. ಯಾಕಂದ್ರೆ ನಮ್ಮ ಹೊಟ್ಟೆಲಿಂದ ನಮ್ಮ ರಕ್ತ ಹಚ್ಕೊಂಡು ನಮ್ಮ ಕರುಳು ಬಳ್ಳಿ ಸುತ್ಕೊಂಡು ಹುಟ್ಟಿ ಬಂದಂಥ ಮಗು ಅದು. ನಿಮಗೇನು ಅನ್ಸಲ್ಲ ಅದು, ಆದ್ರೆ ನಮಗೆ ಅದ್ರ ನೋವು ಅದ್ರ ಕಷ್ಟ ಎಲ್ಲ ಗೊತ್ತಾಕೈತಿ. ಒಂದು ತಾಯಿ ಅಂದ್ರೆ ಸುಮ್ಮನೆ ಏನ್ರಿ?
ಹೌದು, ನನಗೂ ಅರ್ಥ ಆಕತಿ. ನನ್ನ ಮಗನೂ ಅಲ್ಲ, ನಾನೇನು ಅಲ್ಲಂತೇನೇನ? ನನ್ನ ಮಗನೂ ನನಗೂ ಎಷ್ಟು ನಿಗ್ರಾತ್ ಗೊತ್ತೈತಿನ, ಯಾರ ಮುಂದೆ ಹೇಳ್ಕೊಳ್ಳೋದಷ್ಟು ನಿಗ್ರಾತು. ಏನು ಮಾಡಲಿ, ನೀನು ಹೋಕೋ ಬಡ್ಕೋ ಮಾಡಿ ಅತ್ತಿ, ಅದನ್ನು ನಾನು ಯಾರ ಮುಂದೆ ಹೇಳಲಿ? ನನಗೂ ನನ್ನ ಮಗ ದಂತದ ಗೊಂಬೆ ಹೆಂಗಿದ್ದಲ್ಲ ಶಾರದಾ, ಅವನು ಹೋದ್ಮೇಲೆ ನನಗೆ ಭಾಳ ಭಾಳ ಅಂದ್ರೆ ಭಾಳ ಸುಸ್ತು, ಒಂಥರ ಮನಸ್ಸಿಗೆ ನೋವಾಗ್ಬಿಡ್ತು.
ಏನು ಮಾಡಿದ್ರಿ, ಮನಸ್ಸು ಗಟ್ಟಿ ಮಾಡ್ಕೋದು. ಇನ್ನೇನು ಕೆಲಸ ಮಾಡ್ಬೇಕನ್ನತ್ತೀರಿ ನೀವು?
ನನಗರ ಇಲ್ಲಿ ಹೊಲ ಬೇಡ ಏನು ಬೇಡ ಅನ್ಸತೈತಿ. ಸುಮ್ಮ ನಾನು ಗೊಂಡಿ ಕೆಲಸ ಮಾಡ್ಬೇಕು ಅನ್ಕೊಂಡೇನಿ, ಮಾಡಲೇನ?
ಆತ್ರಿ, ಗೊಂಡಿ ಕೆಲಸನ ಮಾಡ್ರಿ.
ಇಲ್ಲಿ ಯಾರು ನಂಗೆ ಲೇಬರ್ಗಳು ಗೊತ್ತಿಲ್ಲ, ಏನು ಗೊತ್ತಿಲ್ಲ, ಏನು ಮಾಡಲಿ? ಒಬ್ಬ ಎಲ್ಲಂತ ಹೋಗಲಿ.
ನಾ ಗಟ್ಟಿ ಆಗುತ್ತಾನ ರೀ, ನಾನು ನಿಮ್ಮ ಕೈಯಾಗ ಮಾಲ್ ಕೊಡಕ್ಕೆ ಬರ್ತೀನಿ. ನೀವು ಕಟ್ಟುಕೊಂತ್ರೆ ಮಾಲ್ ಕೊಟ್ಕೊಂತ ಇಬ್ರು ಮಾಡ್ಕೊಂತ ಹೋಗೋಣ್ರಿ. ಯಾವ್ದಾರ ಮನಿ ಹಿಡೀರಿ, ಇಬ್ರು ಮಾಡ್ಕೊಂತ ಹೋಗ್ಬಿಡೋನು, ಮುಗಿದಕ್ಕತ್ತಲ್ರಿ.
ಹ್ಞೂ ಆಯ್ತು, ಅಷ್ಟು ಮಾಡೋಣಂತ ನೋಡು. ಆಮೇಲೆ ಅಡ್ಗೆ ಜೋಡ್ನಿದದು ಬಾಂಡೆ ಜೋಡ್ನಿ ಏನೇನ ತರಬೇಕು, ಏನೇನ ಎಲ್ಲ ನಿಮ್ಮ ಅವ್ವಾಗ ಹೇಳಿಬಿಡು, ನಿಮ್ಮಪ್ಪ ನಾನು ಹೋಗಿ ತೊಗೊಂಬರ್ತೀವಿ.
ಹಾಂ ರೀ ಆಯ್ತು, ನಡೀರಿ ಊಟ ಮಾಡಿ ನೋಡ್ರಿ, ಹೊತ್ತಾತು. ಹಿಂಗೆ ಎಟ್ಟಂತ ಕುಂದಿರ್ತೀರಿ. ಶಾರದಾಗ ಬ್ಯಾರೆ ಸೀರೆ ಹಾಕ್ರಿ ಅಂತ ಕೇಳಿರಿ. ಈಗ ಶಾರದಾಗ ಕಾರ್ಟೂನ್ ಚಾನಲ್ ಒಳಗೆ ಬಂದಿರೋದು ಇದು ಒಂದೇ ಸೀರೆ ಇರ್ತೈತಿ. ನಾವು ಬ್ಯಾಕ್ಗ್ರೌಂಡ್ ಮೂಲಕ ನಾವು ಸೀರೆನ ಚೇಂಜ್ ಮಾಡ್ತಿರ್ತೀವಿ. ಮತ್ತು ಈಗ ಶಾರದಾನ ಪರಿಸ್ಥಿತಿ ಹೆಂಗಿತ್ತಂದ್ರೆ ಮಗು ಸತ್ತು ಮಾವ ಸತ್ತು ಎಲ್ಲ ಇದ್ದಾಗ ಚಂದಾಗೆ ವಯ್ಯಾರ ಮಾಡ್ಕೊಂಡು ರೆಡಿ ಆಗೋಕ್ಕಾಗಲ್ಲ ಅಲ್ರಿ. ಹಾಗಾಗಿ ಶಾರದಾನ್ ಸಿಂಪಲ್ ಆಗಿಟ್ಟಿದ್ದು. ಇನ್ನು ಮುಂದೆ ಡೈಲಿ ಒಂದೊಂದು ಬೇರೆ ಸೀರೆ ಹಾಕ್ತೀನಿ ನೋಡ್ರಿ.
ಹಳೆದೇವರು ಇಲ್ಲಿ ಕುಂತಾರನ?
ಹ್ಞೂ ಯಪ್ಪ, ನಾನು ಮನೆ ನೋಡಕ್ ಬಂದಿಲ್ಲ, ಅವ್ರ ಹಂಗ ಮಾತಾಡ್ಕೊಂತ ಕುಂತ್ರು. ಬಾಯಪ್ಪ ಬಾಯಪ್ಪ ಕುಂಡ್ರ ಬಾ.
ಕುಂಡ್ರು ಕುಂಡ್ರು ಮಗಳ, ಹೇಳ್ಬೇಡ ತಂಪಾಕತಿ ಕಡೆ ಎಲ್ಲ ಅಲ್ಲೇ ಬೆಚ್ಚಗೆ ಕುಂಡ್ರು. ನೀ ಯಾಕೆ ಬರಾಕ್ ಹೋದಿ? ಎಲ್ಲ ಮುಗಿದ ಮೇಲೆ ಇಲ್ಲೇ ಬರ್ತಿದ್ದಿಲ್ಲವ. ನೋಡು, ನಿನ್ನ ಗಂಡ ನಿನಗೋಸ್ಕರ ಚಾಪಿಗೆ ತಿನ್ನಕಲ್ಲ ಇದು ಮಾಡ್ಯಾನ, ಅದೇನೋ ಮಾಡ್ಯಾನವ ಬನ್ನಾಗಿನ್ನ ಹಚ್ಚಿ ನೋಡೋದು ಅಲ್ಲಾಡ್ದು ಇಲ್ಲ ಸರ್ದಾಡ್ದು ಇಲ್ಲ, ಅಲ್ಲೇ ಪಿಕ್ಸೋದು. ಚಾಪಿ ಹಾಸ್ಬೇಕು ಅನ್ನೋಂಗಿಲ್ಲ, ಬಂದಾರಿಗೆ ಬಿಡ್ಬೇಕು ಅನ್ನೋಂಗಿಲ್ಲ, ಬಂದಾರ ಅಲ್ಲೇ ಕುಂತು ಬಿಡೋದು. ಮಸ್ತ್ ಅನಿಸ್ತೈತಲ್ಲ.
ಹ್ಞೂ ಯಪ್ಪ, ಇದೊಂಥರ ನಂಗೂ ಚಲೋ ಅನಿಸ್ತು ನೋಡು. ತೆಲುಗು ಅಂತ ನೋಡವು, ಅದು ಹೆಂಡಿಲೆ ಮಾಡ್ಯಾರಂತ, ಎಷ್ಟು ಚಂದ ಆಗೈತಲ್ಲ ಯಪ್ಪ.
ಹ್ಞೂನವ್ವ, ಗೋಂಡಿ ಕೆಲಸ ಮಾಡೋರ್ಗೇನಿವ, ತಮ್ಗೆ ಹೆಂಗೆ ಬೇಕು ಏನು ಬೇಕು ಅದನ್ನೆಲ್ಲ ಮಾಡ್ಕೋತಾರೆ. ಮಾಡೇ ಇದ್ದಾರೆ ನೋಡ್ರಿ, ಅದನ್ನು ಮಾಡ್ರಿ ಇದನ್ನು ಮಾಡ್ರಿ ಅಂತ ಅವ್ರ ಕಾಲು ಹಿಡಿದನ್ನ ನಾವು. ಹ್ಞೂ ಅಳಿದೇವ್ರ, ಇನ್ನು ಇದು ಮುಗೀತಂದ್ರೆ ನಮ್ಮ ಮನೆ ಕಟ್ಟಕ್ಕೆ ಚಾಲೂ ಮಾಡೋಣ್ರಿ. ಗ್ವಾಡ್ಗಿಡ್ ಬಿದ್ದತಿ, ಅದನ್ನು ಕಟ್ಟೋಂತ್ರೆ. ಮಾವಾರ, ನಾವು ಬೇರೆ ಕಡೆ ಗೊಂಡಿ ಕೆಲ್ಸಕ್ಕೆ ಹೋಗ್ಬೇಕು ಅನ್ನತ್ತಿದ್ವಿ ರೀ. ಮತ್ತು ನೀವು ಅದನ್ನ ಕಟ್ಟಂದ್ರೆ ನಾವು ಬರ್ತೀವಿ, ಮತ್ತು ನಮಗೂ ಸಂತಿ ಖರ್ಚು ಮಾಡೋದು ನೋಡ್ಬೇಕಲ್ರಿ. ಆತು ತಗೋರಿ ಹೇಳಿದವ್ರ, ದಿನಗೂಲಿ ಹೆಂಗೆ ಪಗಾರ ಕೊಡ್ತೇನೆ ನಾನು, ಬರ್ರಿ. ನಮ್ಮದು ಮನೆ ಕಟ್ಟಂತ್ರೆ ಬಡ ಬಡ ಮನೆ ಕಟ್ಟಿ ಗೋಡಿಗೆ ಇರಿಸ್ಬಿಟ್ರೆ ಮಳೆ ಮಾರು ದಿನ ಮಳೆ ಮಾರು ದಿನ ಹತ್ತಿ ಅಂದ್ರೆ ಮುಂದೆ ಭಾಳ ನಿಗ್ರಾಕತ್ರಿ. ಆತು ಆಯ್ತು ತಗೋರಿ ಮಾವ್ರ, ನಿಮ್ದು ಪೈಲ ಮಾಡೋಣ್ರಿ, ಆಮೇಲೆ ಮುಂದಿನ ಕೆಲಸ ಮಾಡ್ರಾತ್ರಿ. ರೊಟ್ಟಿ ತಿಂದ್ರನ?
ರೊಟ್ಟಿ ನಾ ತಿಂದ ಬನ್ನಿಪ್ಪ, ತಿಂದ ಇಲ್ಲಿ ಬಡಿಗೆ ಕೆಲಸ ಮಾಡತ್ತಲ್ಲ ಅಡ್ಗೆ ಮನ್ಯಾಗ, ಅಲ್ಲೇ ನಿಂತೀನಿ. ಕಪಾಟ್ ಗಿಪಾಟ್ ಮಾಡ್ಸತ್ತನ, ಬೆಕ್ಕು ಇಕ್ ಬಂದ್ರೆ ಹಾಲು ಗೀಲು ಕುಡಿತೈತಲ್ಲ, ಒಂದು ಕಪಾಟ್ ಮಾಡ್ಸಿರಾತಂತೆ ಮಾಡ್ಸಾಕತ್ತ ನಿಂತ. ನೀವು ಹೋಗ್ರಿ, ಇಬ್ಬರು ರೊಟ್ಟಿ ತಿನ್ರಿ. ಯವ್ವ ಶಾರದವ್ವ, ನೀ ಹಿಂಗೆಲ್ಲ ಬರಕ್ಕೆ ಹೋಗ್ಬೇಡವ ಇಲ್ಲಿ, ಇಲ್ಲೆಲ್ಲ ಅಡ್ಡಾಡೋದು ಸರಿಯಲ್ಲ. ಬಿಸಿಲ ನೋಡೋದು, ಬಿಸಿಲು ಕಟ್ಟಿ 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 ಆಗ್ತೈತಿ. ನೀ ಏನು ಹಿಂಗೆ ಹುಚ್ಚುಗತೆ ಬಂದು ಕುದ್ರಾತಿ? ಅಲ್ಲೇ ಇರು, ಇನ್ನೊಂದು 2 ದಿನ ಮನೆ ಮುಗೀತಂದ್ರೆ ಇತ್ತ ಬಂದು ಬಿಡಂತೆ. ಇಲ್ಲಿ ಒಳಗಿದ್ದೆ ಅಂದ್ರೆ ನಡೀತಿ, ಹೊರಗೆ ಬರಬೇಡ.
ಆಯ್ತಪ್ಪ, ಇವರ ಮನಿ ನೋಡಕ್ ಬಾ ಅಂದ್ರು. ದೇವ್ರ ಜಗಲಿ ಅದು ಬಾರಿ ಮಾಡಿ ಬಿಡಪ್ಪ, ಎಲ್ಲ ಇಟ್ಟು ಕಾಸ ಚಂದಾಗೈತೆ. ನನಗರ ದೇವ್ರ ಜಗಲಿ ಭಾಳ ಇಷ್ಟ ಆತಪ್ಪ.
ಯವ್ವ ಎಲ್ಲಿದು ಅದೇ ಇಲ್ಲಿ ಜಗಲಿ ಒಂದು ಪ್ಲೇಟ್ ಇದನ್ನ ಪಳಿ ಬಡ್ದಾನು, ಪಳಿ ಬಡ್ದ ಆ ಕಡೆ ಈ ಕಡೆ ಎಲ್ಲ ತಂದ ಜ್ವಾಡ್ನಿ ದೇವರು ನಿಮ್ಮ ಭಾಳ ಇದ್ದು ಅಂತಲ್ಲ ಅವನ್ನೆಲ್ಲ ತಂದಿಟ್ಟ. ನಾವು ಹಂಗೆ ನಿಮ್ಮವ್ವ ನಾವು ಅಲ್ಲಿ ಇಲ್ಲಿ ಹೋಗಿದ್ವಲ್ಲ ಗುಡಿ ಗುಂಡಾರಕ್ಕೆ, ಅವನಟ ಹೂವು ಹಣ್ಣು ಹಂಪ್ಲ ಎಲ್ಲ ತಂದಿಟ್ಟೆವು. ಇರಲಿ ಅಂತ ಈಗ ಹಾಂ ಅಷ್ಟ, ಮತ್ತೇನಿಲ್ಲ. ನಾಳೆ ಹಾಲು ಕುಸಿಬಿಟ್ರಾತು, ಹಾಲು ಕುಸಿ ಚಲೋ ದಿನ ಆಯ್ತಂತ ಬಡ್ಗ್ಯಪ್ಪ ಇಂದೆಲ್ಲ ಮುಗಿಸಿ ಬಿಡ್ತಾನ ನಾವು. ನಾಳೆ ಹಾಲು ಕುಸಿರಂದ್ರೆ ಹಾಂ ಇಲ್ಲಿ ಬರಾಕೆ ಚಲೋ ಆಕೈತಿ. ಏನು ಅಲ್ಲಿ ತನ ಇಲ್ಲಿ ಬರಾಕೆ ಹೋಗ್ಬಿಡವ ಹಸಿ ಮೈಯಾಗ.
ಆಯ್ತು ತಗೊಳಪ್ಪ, ನಾನು ಬರೋದಿಲ್ಲ. ಹಾಂ, ನೀವು ಬರ್ರಿ. ನೀ ನಟ್ ಮಜ್ಜಿಗೆ ಗಿಜ್ಜಿಗೆ ಕುಡಿದು ಬರಂತೆ ಬಾಯಪ್ಪ, ಬಿಸಿಲು ಭಾಳ ಐತಿ, ಒಂದಿಟ್ಟು ಮಜ್ಜಿಗೆ ಕುಡಿದ್ರೆ ಹೊಟ್ಟೆ ತಣ್ಣಗೆ ಆಕತಿ, ನಡಿ.
ಹ್ಞೂ ಹ್ಞೂ ಬರ್ತಾ ನಡಿ ಬಾ. ಮಾವಾರ ನೀವು ಹೋಗಿ ಮಜ್ಜಿಗೆ ಕುಡಿದು ಬರೋಗ್ರಿ, ನಾವಿಲ್ಲೇ ಕುಂಡಿರ್ತೇವೆ. ಅಂದ್ರೆ ಒಬ್ರು ಬೇಕಾ ಇಲ್ಲ, ಬಡ್ಗ್ಯಾರ ಅದಾರು. ಮತ್ತು ನೀವು ಕುಡಿದು ಬಂದಮೇಲೆ ನಾನು ಇಬ್ಬರು ಊಟಕ್ಕೆ ಹೋಗ್ಬಿಡ್ತೇವೆ. ಮತ್ತು ನಾವು ಊಟ ಮಾಡಿ ಬರುತ್ತಾನ ಅಂದ್ರೆ ನೀವು ಇಲ್ಲೇ ಇರ್ತಾರೆ ಆರಾಮ, ಇಲ್ಲೇ ವಿಶ್ರಾಂತಿ ತಗೋರಿ. ಆ ಬಡ್ಗ್ಯಪ್ಪ ಮಾಡ್ತಾನೆ ಮನ್ಯಾಗ ಯಾರಿಲ್ಲ ಅಂದ್ರೆ ಜ್ವಾಡ್ನಿ ಪಾಟ್ನಿ ಅದಾವ ಮಾವಾರ ಅದಕ್ಕೆ. ಹ್ಞೂ ಹ್ಞೂ ಆಯ್ತು ಹಂಗಾರೆ ನಾವು ಹೋಗಿ ಕುಡಿದು ಬರ್ಲೇನು? ಹ್ಞೂ ಮಾವಾರ ಹೋಗಿ ಬರ್ರಿ. ಏ ನಿಂಗಪ್ಪ, ಒಂದಿಟ್ಟು ನಿಂದ್ರಪ್ಪ, ಕೆಲಸ ಐತಿ ಇಲ್ಲಿ ನಿಂಗಪ್ಪ.
ಅಲ್ರಿ, ರೊಟ್ಟಿ ತಿನ್ನಕ್ ಹೋಗಿದ್ದು ಯಾಕಪ್ಪನ ಕಳ್ಸಿರಿ?
ಅಲ್ಲಿ ಮನ್ಯಾಗ ನಿನ್ನ ಜೊತೆ ಮಾತಾಡೋಕೆ ಟೈಮ್ ಸಿಗುಲ್ಲ, ಅಲ್ಲಿ ಎಲ್ಲರೂ ಇದ್ದೇ ಬಿಡ್ತಾರೆ. ಅದಕ್ಕೆ ಯಾವಾಗ ಈ ಮನೆಗೆ ಬರೋನು, ನಿನ್ನ ಜೊತೆ ಯಾವಾಗ ಮಾತಾಡಲಿ ಅಂತ ಕಾಯತ್ತೀನಿ. ನಿನ್ನ ಜೊತೆ ಮನಸ್ಸು ಬಿಚ್ಚಿ ಮಾತಾಡೋಕ್ಕಾಗತ್ತಲ್ಲ, ಅಲ್ಲಿ ಎಲ್ಲರೂ ಇರ್ತಾರೆ, ಹೆಂಗೆ ಮಾತಾಡೋದು? ಅದಕ್ಕೆ ಯೋಚನೆ ಮಾಡತ್ತೀನಿ, ಏನು ಮಾತಾಡಲಿ ಏನು ಬಿಡಲಿ ಅಂತ. ಅದಕ್ಕೆ ಇಲ್ಲಿ ಕರ್ಕೊಂಬನ್ನಿ. ಮಾವಾರು ಬಂದ್ರಲ್ಲ, ಅದಕ್ಕೆ ಅವ್ರನ್ನ ಕಳ್ಸೀನಿ. ಈಗ ನೀನು ಆರಾಮದಿಯಲ್ಲ, ಎಲ್ಲ ಚಿಂತೆ ಬಿಟ್ಟು ಇನ್ನು ಮುಂದೆ ನನ್ನ ಜೋಡಿ ಚಲೋ ತಮ್ಗೆ ಇರ್ತೀಯಲ್ಲ?
ಹ್ಞೂ ರೀ.
ಬಾ, ನನ್ನ ತೊಡಿ ಮೇಲೆ ಮಲ್ಕೋ, ನಿನಗೂ ಒಟ್ಟು ನೆಮ್ಮದಿ ಸಿಗ್ತೈತಿ.
ಏನು ಹೇಳತ್ತೀರಾ? ನಾನು ನಿಮ್ಮ ತೊಡಿ ಮೇಲೆ ಮಕ್ಕೋಬೇಕಾ ರೀ?
ಹ್ಞೂ ಮಲ್ಕೋ.
ರೀ, ಯಾಕೆ ಇಷ್ಟೊಂದು ಪ್ರೀತಿ ಬಂದ್ಬಿಟ್ಟೈತೆ ನನ್ನ ಮೇಲೆ ಇವತ್ತು?
ಪ್ರೀತಿ ನನಗೈತ್ಲೆ, ಪ್ರೀತಿ ಇದ್ದಿದ್ದಕ್ಕೆ ನೀನು ಮದುವೆ ಆಗಿದ್ನಿ. ಅದನ್ನು ನಿನ್ನ ನೋಡ್ರೆ ಯಾಕೆ ಹಂಗೆ ಆಕತ್ತಂದು ನನಗೆ ಗೊತ್ತಿಲ್ಲ. ಈಗೇನು ಅನ್ನಿಸ್ತಾ ಇಲ್ಲ ನಂಗೆ. ಅಲ್ಲಿ ಮನೆಗೆ ಹೋದ್ರೆ ಸಾಕು, ನಿನ್ನ ಹೆಸ್ರು ತೆಗ್ರು ಮೈ ಉರಿಯುತ್ತೆ ನಂಗೆ.
ಹ್ಞೂ ಸರಿ ಬಿಡ್ರಿ.